ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome back to our channel Nandiniajit Adugemane ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಮ್ಮನೆ ದೊನ್ನೆ ಬಿರಿಯಾನಿ ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ. ಈ ಚಿಕನ್ ಬಿರಿಯಾನಿ ತಿಂದ್ರಂತೂ ಎಲ್ಲರ ಬಾಯಿಂದನೂ ಆಹಾ ಅಂತ ಬರಬೇಕಾಗಿದೆ. ಸೂಪರಾಗಿರುತ್ತೆ ಸ್ನೇಹಿತರೆ. ಹಾಗೆ ಮಾಡೋದು ಕೂಡ ತುಂಬ ಈಸಿ. ಬಿರಿಯಾನಿ ಮಾಡೋದು ತುಂಬಾ ಕಷ್ಟ ಅಂತ ಅಂದ್ಕೊಳ್ಳೋರಿಗೆ ಈ ವಿಡಿಯೋ ತುಂಬಾ ಯೂಸ್ಫುಲ್. ಹಾಗಾದರೆ ಬನ್ನಿ ಸ್ನೇಹಿತರೆ, ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ನಾವು ಬಿರಿಯಾನಿ ಮಾಡೋದಕ್ಕೆ ಮಸಾಲೆನ ರುಬ್ಕೊಳ್ಳೋಣ. ಇದರ ಎಲ್ಲ ಅಳತೆ ನಾನು ಇಲ್ಲಿ ಕೆಳಗಡೆ ಕೊಟ್ಟಿರ್ತೀನಿ, ಅದನ್ನ ನೀವು ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಪುದೀನ ಹಾಗೂ ಮೆಂತ್ಯ ಸೊಪ್ಪನ್ನ ತೊಗೊಂಡಿದ್ದೀನಿ. ಈ ಎಲ್ಲವನ್ನು ನಾವು ಚೆನ್ನಾಗಿ ತೊಳ್ಕೊಂಡು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನು ಹಾಕಿ ರುಬ್ಕೋಬೇಕು. ಉಪ್ಪು ಹಾಕಿ ರುಬ್ಬೋದ್ರಿಂದ ಮಸಾಲೆ ಗ್ರೀನ್ ಆಗಿರುತ್ತೆ, ಹಾಗೆ ನಮ್ಮ ಬಿರಿಯಾನಿಗೂ ಕೂಡ ಚೆನ್ನಾಗಿ ಕಲರ್ ಬರುತ್ತೆ. ಇಲ್ಲಿ ನಾನು ಒಂದು ಬೌಲ್ ರೈಸ್ ತೊಗೊಂಡಿದ್ದೀನಿ. ಇದು ಅರ್ಧ ಕೆ ಜಿಯ ಬೌಲು. ಇವತ್ತು ನಾನು ಮಾಡ್ತಾ ಇರುವಂಥದ್ದು ಅರ್ಧ ಕೆಜಿ ಅಕ್ಕಿ ಹಾಗೆ ಅರ್ಧ ಕೆಜಿ ಚಿಕನ್ ಬಿರಿಯಾನಿ. ಇವಾಗ ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಸ್ವಲ್ಪ ಹೊತ್ತು ನೆನೆಸಲಿಕ್ಕೆ ಇಡೋಣ. ನಾವಿನ್ನೇನು ಗ್ರೇವಿ ಮಾಡೋಕ್ಕೆ ಶುರು ಮಾಡಿದಾಗ ಅದನ್ನ ನೆನೆಸ್ಕೊಂಡಿಟ್ರೆ ಸಾಕು. ಈಗ ಒಂದು ಪ್ಯಾನ್ ತೊಗೊಂಡು ಅದರಲ್ಲಿ 100 ಗ್ರಾಮ್ ಸನ್ಫ್ಲವರ್ ಆಯಿಲ್ ಯೂಸ್ ಮಾಡ್ತಾಯಿದ್ದೀನಿ. ಅರ್ಧ ಕೆಜಿ ಚಿಕನ್ ಬಿರಿಯಾನಿ ಮಾಡೋದಿತ್ತು ಅಂದರೆ ನೀವು 100 ಗ್ರಾಮು ಎಣ್ಣೆನ ಯೂಸ್ ಮಾಡಿ, ಕರೆಕ್ಟ್ ಆಗುತ್ತೆ. ಈಗ ಗರಂ ಮಸಾಲಾನ ತೊಗೊಂಡಿದ್ದೀನಿ. ಇದನ್ನು 5 ನಿಮಿಷ ನೀವು ಬಿಸಿನೀರಲ್ಲಿ ನೆನೆಸಿಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಫ್ಲೇವರ್ ಬಿರಿಯಾನಿದು. ಈ ರೀತಿಯಲ್ಲಿ ಮಾಡಿ ನೋಡಿ. ಈಗ ಎಣ್ಣೆ ಬಿಸಿಯಾಗಿದೆ, ಇದಕ್ಕೆ ಬಿರಿಯಾನಿ ಎಲೆ ಹಾಗೆ ನೆನೆಸಿಟ್ಟಿರುವಂಥ ಸ್ಪೈಸಸ್ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಹಾಗೆ ಸ್ನೇಹಿತರೆ, ಹೊಸಬರು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಆಲ್ ಅಂತ ಪ್ರೆಸ್ ಮಾಡಿಟ್ಕೊಳ್ಳಿ. ಇದರಿಂದ ನಾನು ಅಪ್ಲೋಡ್ ಮಾಡುವ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ಈರುಳ್ಳಿ ಚೆನ್ನಾಗಿ ರೀತಿಯಲ್ಲಿ ಫ್ರೈ ಆದಾಗ ನಾವು ಇದಕ್ಕೆ ತೊಳೆದಿಟ್ಕೊಂಡಿರುವಂಥ ಚಿಕನ್ ಪೀಸಸ್ಗಳನ್ನ ಹಾಕೋಬೇಕು. ಇದು ಅರ್ಧ ಕೆಜಿ ಚಿಕನ್. ಈಗ ಚೆನ್ನಾಗಿ ತೊಳೆದಿಟ್ಟಿರುವಂಥ ಚಿಕನ್ ಪೀಸ್ನ ಹಾಕ್ಕೊಂಡು ಹೈ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಈ ಬಿರಿಯಾನಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ಖಂಡಿತ ಟ್ರೈ ಮಾಡಿ. ಇದು ನಮ್ಮ ದೊಡ್ಡಪ್ಪ ಮಾಡ್ತಾಯಿದ್ರು, ಅವರು ಮಿಲ್ಟ್ರಿಯಲ್ಲಿದ್ದರು. ಸೊ ಅವರು ಮಾಡ್ತಾಯಿದ್ರು, ತುಂಬ ಇಷ್ಟ ಆಗ್ತಿತ್ತು ನಮಗೆ. ಸೊ ನೀವು ಕೂಡ ಖಂಡಿತ ಟ್ರೈ ಮಾಡಿ. ಈಗ ಸ್ವಲ್ಪ ಹೊತ್ತು ನಾವು ಹೈ ಫ್ಲೇಮಲ್ಲಿ ಚಿಕನ್ನ ಫ್ರೈ ಮಾಡಿದ್ಮೇಲೆ ಉಪ್ಪನ್ನು ಸೇರಿಸ್ಕೊಳ್ಬೇಕು. ನಂತರ 5 ನಿಮಿಷ ಇದನ್ನು ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಬೇಕು. ಈಗ 5 ನಿಮಿಷದ ನಂತರ ನಾವು ಇದನ್ನು ಚೆಕ್ ಮಾಡೋಣ. ತುಂಬ ಚೆನ್ನಾಗಿ ಬೆಂದಿರುತ್ತೆ. ಈಗ ಆಲ್ಮೋಸ್ಟ್ ಇದು 50% ಡನ್ ಆಗಿರುತ್ತೆ. ಈಗ ನಾವು ಇದಕ್ಕೆ ಟೊಮೆಟೊನ ಹಾಕ್ಕೊಳ್ಳೋಣ. ಟೊಮೆಟೊನ ಇಲ್ಲಿ 2 ತೊಗೊಂಡಿದ್ದೀನಿ. ಈರುಳ್ಳಿ 4 ತೊಗೊಂಡ್ರೆ ಅದರ ಅರ್ಧದಷ್ಟು ಟೊಮೆಟೊ ತೊಗೊಂಡ್ರೆ ಕರೆಕ್ಟ್ ಆಗುತ್ತೆ. ಟೊಮೆಟೊ ಜೊತೆಗೆ ನಾನು 1 ಟೇಬಲ್ ಚಮಚದಷ್ಟು ಮೊಸರು ಹಾಗೆ ರುಬ್ಬಿಟ್ಕೊಂಡಿರುವಂಥ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ನಾವು ಫುಡ್ ಕಲರ್ ಯೂಸ್ ಮಾಡೋದೇ ಇಲ್ಲ. ಫುಡ್ ಕಲರ್ನ ನಾನು ಇದಕ್ಕೆ ಪಾಲಕ್ ರೂಪದಿಂದ ಹಾಕ್ತಾಯಿದ್ದೀನಿ. ಸೊ ಪಾಲಕ್ ಸೊಪ್ಪು ಹಾಕಿದ್ರೆ ಸಾಕು, ಕಲರ್ ಬಂದುಬಿಡುತ್ತೆ. ಈಗ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ.
ನಂತರ ಇದ್ರ ಜೊತೆಗೆ ಅರ್ಧ ಚಮಚದಷ್ಟು ಬಿರಿಯಾನಿ ಪೌಡರ್ ಹಾಕ್ತಾಯಿದ್ದೀನಿ. ಈಗ ಅರ್ಧ ಚಮಚ ಹಾಕ್ತಾಯಿದ್ದೀನಿ, ನಂತರ ಅರ್ಧ ಚಮಚ ಹಾಕಬೇಕು. ಅಂದರೆ ಬಿರಿಯಾನಿ ಪೌಡ್ರ್ ಇಲ್ಲಿ ನಾವು 1 ಚಮಚದಷ್ಟು ತೊಗೊಂಡಂಗೆ. ಈಗ ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಬೇಯಿಸ್ಕೊಳ್ಳೋಣ. ನೋಡಿ, 5 ನಿಮಿಷ ಆಯಿತು. ಈಗ ಚಿಕನ್ ಆಲ್ಮೋಸ್ಟು ಡನ್ನು. ಸೊ ಒಂದು 75% ಅಷ್ಟು ಕುಕ್ಕಾಗಿರುತ್ತೆ. ಚಿಕನ್ ಸಾಫ್ಟಾಗಿ ಬೇಯುತ್ತೆ. ನೀವೇನು ಯೋಚನೆ ಮಾಡಬೇಡಿ, ಈ ರೀತಿಯಲ್ಲಿ ಒಂದು ಖಂಡಿತ ಟ್ರೈ ಮಾಡಿ ನೋಡಿ. ಈಗ ನಾವು ಇದಕ್ಕೆ ನೀರು ಹಾಕ್ಕೊಳ್ಳೋಣ. ಅಕ್ಕಿ ಇದನ್ನು ಒಂದು ಬೌಲ್ ತೊಗೊಂಡಿದ್ದೀನಿ, ಅಂದರೆ ಅರ್ಧ kg ಅಕ್ಕಿ ಒಂದು ಬೌಲಷ್ಟು ಬಂದಿದೆ. ಅದೇ ಬೌಲಿಂದ 1.5 ಕಪ್ಪಷ್ಟು ಬಿಸಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಬಿಸಿ ನೀರು ಹಾಕೋದ್ರಿಂದ ನಮಗೆ ಬಿರಿಯಾನಿ ಅನ್ನೋದು ಬೇಗನೆ ತಯಾರಾಗುತ್ತೆ. ನೋಡಿ, ಕುದಿಯೋಕ್ಕೂ ಕೂಡ ಟೈಮ್ ತಾಕಲ್ಲ, ಹಾಕಿದ ತಕ್ಷಣವೇ ಇದು ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ರೀತಿ ಕುದಿಯುವಾಗ ನಾವು ತೊಳೆದಿಟ್ಕೊಂಡಿರುವಂಥ ಅಕ್ಕಿನ ಹಾಕ್ಕೊಳ್ಳೋಣ. ಇದರ ಜೊತೆಗೆ ಈಗ ನಾವು ಉಳಿಸ್ಕೊಂಡಿದ್ವಲ್ಲ ಅರ್ಧ ಚಮಚದಷ್ಟು ಬಿರಿಯಾನಿ ಪೌಡರು, ಸೊ ಅದನ್ನು ಕೂಡ ಹಾಕ್ಕೊಳ್ಳೋಣ. ಈಗ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಷ್ಟೇ. ಇವಾಗ ಇದನ್ನು ಮುಚ್ಚಳ ಮುಚ್ಚಿ ನಾವು ಇದನ್ನು ಒಂದು 5 ನಿಮಿಷ ಬೇಯಿಸ್ಕೊಳ್ಳೋಣ. ನಮ್ಮನೆ ದೊನ್ನೆ ಬಿರಿಯಾನಿ ನಮ್ಮ ಮನೆಯವರು ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ಇದು ನಮಗೆ ವಾರಕ್ಕೊಂದ್ಸರಿ, 15 ದಿನಕ್ಕೊಂದ್ಸರಿ ಮಾಡೇ ಮಾಡ್ತಿರ್ತೀನಿ. ಸೊ ನಾವು ಬಿರಿಯಾನಿ ಲವರ್ಸ್ ಅಂತಲೇ ಹೇಳ್ಬೋದು. ಸೊ ನೋಡಿ, 5 ನಿಮಿಷ ಇದನ್ನು ಬೇಯೋಕೆ ಬಿಟ್ಟಿದ್ವಿ. 5 ನಿಮಿಷದ ನಂತರ ಈ ಸ್ಟೇಜಿಗೆ ಬಂದಾಗ ನಾವು ಒಂದು ಸರಿ ಮಿಕ್ಸ್ ಮಾಡ್ಕೊಳ್ಬೇಕು, ಹಾಗೆ ಬಿಡಬಾರ್ದು. 5 ನಿಮಿಷದ ನಂತರ ಖಂಡಿತ ನೀವು ಚೆಕ್ ಮಾಡಿ ಇದನ್ನು ಮಿಕ್ಸ್ ಮಾಡಬೇಕು. ನೀರು ಕಡಿಮೆನೇ ಆಗಲ್ಲ ಸ್ನೇಹಿತರೆ, ಅದರ ಬಗ್ಗೆ ನೀವು ಯೋಚನೆ ಮಾಡಬೇಡಿ. ಈಗ ನಾವೆಲ್ಲನೂ ಈವನಾಗಿ ಈ ರೀತಿಯಲ್ಲಿ ಚೆನ್ನಾಗಿ ಹರಡಿಸ್ಕೋಬೇಕು ಅನ್ನನ. ನಂತರ ಇದಕ್ಕೆ ಅರ್ಧ ನಿಂಬೆ ಹಣ್ಣಿನ ಜ್ಯೂಸನ್ನ ಹಾಕಬೇಕು. ಜ್ಯೂಸನ್ನ ಹಾಕಿಬಿಟ್ಟು ಕಲ್ಸೋಕೆ ಹೋಗ್ಬಿಡಿ, ಹಾಗೆಯೇ ಬಿಟ್ಬಿಡಿ. ಈಗ ನಾವು 10ರಿಂದ 15 ನಿಮಿಷ ಇದನ್ನು ದಮ್ಮಿಗೆ ಬಿಡೋಣ. ಸೊ ಟೋಟಲ್ ನಮಗೆ ಒಂದು ಹಾಫ್ ಆನ್ ಅವರ್ ಬೇಕಾಗುತ್ತೆ ಸ್ನೇಹಿತರೆ ಬಿರಿಯಾನಿ ಪ್ರಿಪೇರ್ ಮಾಡೋದಕ್ಕೆ. 15 ನಿಮಿಷ ದಮ್ ಆದಮೇಲೆ ನಮ್ಮ ಬಿರಿಯಾನಿ ರೆಡಿ ಆಗುತ್ತೆ. ಬಿಸಿ ಬಿಸಿ ರಾಯ್ತಾ ಜೊತೆ ಸರ್ವ್ ಮಾಡಿ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಸಿಂಪಲ್ಲಾಗಿ ನಾವು ಬಿರಿಯಾನಿನ ಪ್ರಿಪೇರ್ ಮಾಡ್ಕೋಬೋದು ಅಂತ. ಸೊ ಖಂಡಿತ ನೀವು ಕೂಡ ಟ್ರೈ ಮಾಡಿ ಮಜಾ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Thanks for watching.